ದಿನದಿಂದ ದಿನಕ್ಕೆ ಬಿಸಿಲಿನ ತಾಪಮಾನ ಏರ್ತಿದೆ. ಹಿಂದೆಂದೂ ಕಂಡರಿಯದಂತಹ ಬಿಸಿಲಿನ ತಾಪಕ್ಕೆ ಜನರೇ ತತ್ತರಿಸುತ್ತಿರುವಾಗ ಇನ್ನು ಜಾನುವಾರುಗಳ ಸ್ಥಿತಿ ಹೇಳತೀರದು. ಹಾಗಾಗಿ ಈ ಬೇಸಿಗೆಯಲ್ಲಿ ನಿಮ್ಮ ಜಾನುವಾರುಗಳನ್ನು ರಕ್ಷಿಸುವುದು ಹೇಗೆ? ಇಲ್ಲಿದೆ ಸುಲಭ ಪರಿಹಾರ. ಕೊಟ್ಟಿಗೆಯಲ್ಲಿ ಫ್ಯಾನ್ಗಳಿಗೆ ಮಿಸ್ಟಿಂಗ್ ಅಥವಾ ಫಾಗಿಂಗ್ ಅನ್ನು ಜೋಡಿಸುವುದರಿಂದ ಅದು ವಾತಾವರಣವನ್ನು ತಂಪಾಗಿಸಿ ನಿಮ್ಮ ಜಾನುವಾರುಗಳನ್ನು ಬಿಸಿಲಿನ ಬೇಗೆಯಿಂದ ತಪ್ಪಿಸುತ್ತದೆ. ಮಿಸ್ಟಿಂಗ್ ಅಥವಾ ಫಾಗಿಂಗ್ ಮಾಡುವುದರಿಂದ ಆಗುವ ಅನುಕೂಲಗಳೆಂದರೆ ಇದು ಜಾನುವಾರುಗಳ ದೇಹದ ತಾಪಮಾನವನ್ನು ನಿರ್ವಹಣೆ ಮಾಡಿ ಸಂತಾನೋತ್ಪತ್ತಿ ಕ್ರಿಯೆಯನ್ನು ಉತ್ತಮಗೊಳಿಸುತ್ತದೆ, ಹೆಚ್ಚು ನೀರು ಸೇವನೆಯನ್ನು ತಡೆಗಟ್ಟುತ್ತದೆ, ಕೀಟಗಳ ಕಾಟವನ್ನು ತಡೆಯಬಹುದು. ಬಿಸಿಲಿನಿಂದ ಜಾನುವಾರುಗಳಲ್ಲಿ ಉಂಟಾಗುವ ಆರೋಗ್ಯದ ಸಮಸ್ಯೆ, ಆಹಾರ ಸೇವನೆಯ ಸಮಸ್ಯೆಯನ್ನು ನಿವಾರಿಸುತ್ತದೆ. ಒಂದು ವೇಳೆ ಮಿಸ್ಟಿಂಗ್ ಅಥವಾ ಫಾಗಿಂಗ್ ಮಾಡಲು ಸಾಧ್ಯವಾಗದಿದ್ದರೆ ಪ್ರತಿ ಮೂವತ್ತು ನಿಮಿಷಗಳಿಗೊಮ್ಮೆ ಐದು ನಿಮಿಷಗಳ ಕಾಲ ನಿಮ್ಮ ಹಸುಗಳ ಮೇಲೆ ನೀರನ್ನು ಸಿಂಪಡಿಸಿ. ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ.